ಪ್ರತಿ ಒಬ್ಬ ವ್ಯಕ್ತಿಯು ತಮ್ಮ ಜೀವಮಾನದಲ್ಲಿ ಹತ್ತಾರು ಸಾರಿ ಅನುಭವಿಸಿಯೇ ಅನುಭವಿಸಿರ್ತಾನೆ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ಸ್ನೇಹಿತರೆ, ಕನಸುಗಳಿಲ್ಲದೆ ಯಾರ ಜೀವನನೂ ಇರೋದೇ ಇಲ್ಲ. ಇದೆಲ್ಲರಿಗೂ ಗೊತ್ತಿರ್ತಕ್ಕಂತಹ ವಿಚಾರಣೆ. ನಿಜ ಜೀವನದಲ್ಲಿ ನಮಗೆ ಕಣ್ಣಿಗೆ ಕಾಣಿಸದೇ ಇರೋದು, ಮನಸ್ಸಿಗೆ ನಿಲ್ಕದೇ ಇರೋ ವಿಚಾರಗಳೆಲ್ಲವೂ ಸಚಿತ್ರವಾಗಿ ಕನಸಿನಲ್ಲಿ ಕಾಣಿಸ್ತಿರ್ತವೆ. ವಿಚಿತ್ರವಾದ ಸನ್ನಿವೇಶಗಳು, ಚಿತ್ರ ವಿಚಿತ್ರವಾದ ಆಕೃತಿಗಳು, ಭಾವನೆಗಳು, ಕಾರ್ಯಗಳು, ಜೀವಮಾನದಲ್ಲಿ ಎಣಿಸಿ ಎಣಿಕೆಗೆ ಸಿಲುಕದೇ ಇರ್ತಕ್ಕಂತಹ ಸಾವಿರಾರು ವಸ್ತುಗಳು, ವಿಷಯಗಳು, ಪ್ರದೇಶಗಳು ಎಲ್ಲವನ್ನು ನಾವು ಕನಸಲ್ಲಿ ನೋಡ್ತೇವೆ. ಈ ಕೆಲವು ಕನಸುಗಳು ಪದೇ ಪದೇ ಅದೇ ಕನಸುಗಳು ರಿಪೀಟ್ ಆಗ್ತಾ ಇದ್ರೆ ನಿಜವಾಗಿಯೂ ಅದರ ಅದು ಏನನ್ನೋ ನಮಗೆ ಸೂಚನೆಯನ್ನು ಕೊಡ್ತಾನೆ ಇರುತ್ತೆ. ಕನಸು ಮೂರು. ಒಂದು ವಿಶೇಷವಾದಂತಹ ಸಮಾರಂಭ, ನೆಂಟರು, ಆಪ್ತರು, ಸ್ನೇಹಿತರು, ಬಂಧು ಬಳಗ, ಅತ್ಯಂತ ದೊಡ್ಡ ಸಮಾರಂಭ, ಎಲ್ಲೆಲ್ಲೂ ಶುಭವಾರ್ತೆಗಳು, ಸಂಭ್ರಮ, ಉಲ್ಲಾಸ ತುಂಬಿ ತುಳುಕಾಡ್ತಾ ಇದೆ, ಬಾಜಾ ಭಜಂತ್ರಿಗಳು, ಯಾವುದೋ ಅತ್ಯಂತ ಶುಭದಾಯಕವಾದ ದೊಡ್ಡ ಸಮಾರಂಭದಲ್ಲಿ ನಾವಿದ್ದೀವಿ. ಎಲ್ಲರೂ ಸಂಭ್ರಮದಿಂದ ಅತ್ತಿಂದಿತ್ತ ಓಡಾಡ್ತಿರ್ಬೇಕಾದ್ರೆ ನಾವು ಮಾತ್ರ ಏನು ಮಾಡ್ತೀವಿ, ಸ್ನಾನ ಮಾಡ್ಕೊಂಡು ಬರೋಣ ಅಂತ ಬೆತ್ತದ ಮನೆಗೆ ಹೋಗ್ತೀವಿ. ಬಟ್ಟೆ ಹಾಕೊಂಡು ಹೊರಗಡೆ ಬರೋಣ ಅಂತ ಅಂದ್ಕೊಂಡಾಗ ನಾವು ಅಲ್ಲಿಟ್ಟಿರ್ತಕ್ಕಂತಹ ಬಟ್ಟೆ ಕಣ್ಣಿಗೆ ಕಾಣ್ತಾ ಇದೆ, ಕೈಗೆ ಎಟ್ಕುವಷ್ಟು ದೂರದಲ್ಲಿ ಅದರ ತುದಿ ಇದೆ, ಅದನ್ನ ಯಾರೋ ಎಳ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಗೆ ಸಿಗುತ್ತೆ, ಆದ್ರೂ ಕೈಗೆ ಸಿಗ್ತಾ ಇಲ್ಲ, ನಿಮ್ಗೆ ತೊಟ್ಕೊಳ್ಳೋಕೆ ಆಗ್ತಾನೇ ಇಲ್ಲ. ಸ್ವಲ್ಪ ಹೊತ್ತಿಗೆ ಎಚ್ಚರ ಆಗ್ಬಿಡತ್ತೆ. ಇದೇ ಸಮಾರಂಭದ ಕನಸು ಇನ್ನೊಂದು ಸಾರಿ ಬೀಳುತ್ತೆ. ಆಗ್ಲೂ ಸಹ ನೀವು ಸಂಭ್ರಮದಿಂದ ಓಡಾಡ್ತಿರ್ತೀರಾ. ಇದ್ದಕ್ಕಿದ್ದಾಗೆ ನೂರಾರು ಜನ ಬಂದ್ಕೊಂಡು ಅಲ್ಲಿ ನೆರೆದಿರ್ತಾರೆ, ಎಲ್ಲರೂ ಖುಷಿ ಖುಷಿಯಾಗಿ ಓಡಾಡ್ತಿರ್ತಾರೆ. ನೀವು ಮಾತ್ರ ಅಲ್ಲಿ ಹೋದಾಗ, ಎಲ್ಲರ ಎದುರು ಹೋದಾಗ ಎಲ್ಲರ ಕಣ್ಣು ನಿಮ್ಮ ಮೇಲೆ ಇರುತ್ತೆ. ಯಾಕಪ್ಪ ಅಂತ ನೋಡಿದ್ರೆ ನೀವು ಪೂರ್ತಿ ಬೆತ್ತಲಾಗಿರ್ತೀರ, ನೀವು ಉಟ್ಕೊಂಡಿರೋ ಬಟ್ಟೆನೇ ಕಾಣಿಸ್ತಾ ಇರಲ್ಲ. ಎಲ್ಲಿ ಹೋಯ್ತು ಏನಾಯ್ತು ಅನ್ನೋದೇ ನಿಮಗೆ ಗೊತ್ತಾಗಲ್ಲ. ತೀರಾ ಅಸಹಾಯಕರಾಗಿ ನೀವು ಆಕ್ರಂದನವನ್ನ ಮಾಡ್ತಾ ಇರ್ತೀರಾ. ಇಂತಹ ಸಂದರ್ಭದಲ್ಲಿ ಒಂದ್ಸಲ ಎಚ್ಚರ ಆಗ್ಬಿಡತ್ತೆ. ಇನ್ನೊಂದೆರಡು ದಿವಸದಲ್ಲಿ ಇದೇ ಕನಸು ಪುನಃ ರಿಪೀಟ್ ಆಗುತ್ತೆ. ಇದೇ ಸಮಾರಂಭ, ಅದೇ ಸಡಗರ, ಹತ್ತಾರು ನೂರಾರು ಜನರು, ಬಂಧು ಬಾಂಧವರು, ಆಪ್ತೇಷ್ಟರು ಎಲ್ಲರೂ ಇರ್ತಾರೆ. ಇದೇ ಸಮಯದಲ್ಲಿ ನೀವು ಸೀರೆ ಉಟ್ಕೊಂಡು ಬರಬೇಕು ಅಂತೇಳಿ ಹೇಳ್ಬಿಟ್ಟು ಅಥವಾ ಹೊಸ ಬಟ್ಟೆ ಹಾಕ್ಕೊಂಡು ಬರಬೇಕು ಅಂತ ಹೇಳ್ಕೊಂಡು ರೂಮಿನ ಒಳಗಡೆ ಹೋಗ್ತೀರಾ. ಬಗೆ ಬಗೆಯ ವಿಧ ವಿಧವಾದಂಥ ಹೊಸ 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 ಬಟ್ಟೆಗಳು, ಸೀರೆಗಳು ಎಲ್ಲವೂ ಇದೆ. ನೀವದನ್ನು ಯಾವುದು ತಗೊಂಡು ಉಟ್ಕೊಂಡ್ರೂ ಸಹ ನಿಮ್ಮ ದೇಹದ ಮೇಲೆ ಅದು ನಿಲ್ತಾ ಇಲ್ಲ. ಜಾರ್ಕೊಂಡು ಜಾರ್ಕೊಂಡು ಯಾರೋ ಎಳೆದ ಹಾಗೆ ಸೆಳೆದ ಹಾಗೆ ಹೋಗ್ತಾ ಇದೆ. ಒಬ್ಬಂಟಿಯಾಗಿ, ಏಕಾಂಗಿಯಾಗಿ, ನಗ್ನರಾಗಿ ನೀವು ಒಬ್ಬರೇ ನಿಂತ್ಕೊಂಡಿರ್ತೀರಾ. ಬಾಯಿ ಬಾಯಿ ಬಿಟ್ಕೊಂಡು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲ್ಲ. ಸಾವಿರಾರು ಕಣ್ಗಳು ನಿಮ್ಮ ಕಡೆ ನೋಡ್ತಾ ಇರ್ತವೆ. ಈ ಹೊತ್ತಲ್ಲಿ ಎಚ್ಚರ ಆಗತ್ತೆ. ಅಬ್ಬಾ, ಎಂಥ ಭಯಂಕರ, ಎಷ್ಟು ವಿಚಿತ್ರವಾದಂತಹ ಕನಸಿದು.
ಇಂತಹ ಕನಸು ಬಿದ್ದರೆ ಎಚ್ಚರ ಎಚ್ಚರ. ಯಾಕಂತ ಹೇಳಿದರೆ ತೀರಾ ಖಾಸಗಿಯವರು, ಅಂದರೆ ತೀರಾ ಹತ್ತಿರದವರು ನಮ್ಮ ವಿರುದ್ಧ ಇಲ್ಲದ ಸಂಚನ್ನು ಮಾಡ್ತಾ ಇದ್ದಾರೆ, ಅದು ನಮ್ಮನ್ನು ಅಪ್ಪಳಿಸುವುದರಲ್ಲಿದೆ. ಹತ್ತಾರು ಜನರ ಎದುರು ನಮ್ಮ ಖಾಸಗಿ ಜನರೇ ನಮ್ಮ ಮರ್ಯಾದೆಯನ್ನು ತೆಗೆಯುವವರಿದ್ದಾರೆ. ವಿವಿಧ ರೀತಿಯ ಆಪಾದನೆಗಳನ್ನು ನಮ್ಮ ಮೇಲೆ ಮಾಡಿ ಜೀವನವನ್ನು ಬರ್ಬರವನ್ನಾಗಿಸಲು ಕಾಯುತ್ತಿದ್ದಾರೆ ಎನ್ನುವ ಅರ್ಥವನ್ನು ಇದು ಕೊಡುತ್ತೆ. ಬಹಳ ಎಚ್ಚರವಾಗಿ ನಾವು ವ್ಯವಹಾರಗಳನ್ನು ಮಾಡಲೇಬೇಕಾಗುತ್ತೆ. ಈ ರೀತಿಯ ಕನಸುಗಳು ಬಿದ್ದಾಗ ಮನಸ್ಸನ್ನು ಕೆಡಿಸಿಕೊಳ್ಳಬಾರದು, ಹೆದರಲೂಬಾರದು, ಇದನ್ನು ಯಾರ ಹತ್ತಿರ ಹೇಳಿಕೊಳ್ಳಲೂಬಾರದು. ತಕ್ಷಣವೇ ಮಾರನೆಯ ದಿನವೇ ತಕ್ಷಣ ಎದ್ದ ತಕ್ಷಣವೇ ನಾವು ಮಾಡಬೇಕಾದುದಿಷ್ಟೇ, ಕುಲದೇವರನ್ನು ನೆನೆಸಿಕೊಂಡು ಪೂಜೆಯನ್ನು ಮಾಡಬೇಕು. ಕುಲದೇವರು ಗೊತ್ತಿಲ್ಲದೆ ಇದ್ದರೆ ನಾವು ನಿತ್ಯ ಆರಾಧಿಸುವ ಇಷ್ಟ ದೇವರನ್ನು ಪ್ರಾರ್ಥಿಸಿಕೊಂಡು ನಮ್ಮ ನಿತ್ಯ ಕರ್ಮಗಳಲ್ಲಿ ಎಚ್ಚರವನ್ನು ವಹಿಸಬೇಕು. ಖಾಸಗಿ ಜನರು ಅಥವಾ ನಮ್ಮ ತೀರಾ ಹತ್ತಿರದವರು, ತುಂಬ ನಂಬಿಕೆಯವರು ಅಂತ ಯಾರಿರ್ತಾರೋ ಅವರ ಬಗ್ಗೆ ನಿಗಾವನ್ನು ಇಟ್ಕೊಳ್ಬೇಕು. ಎದುರಿಗೆ ಒಂದು ಹಿಂದೊಂದು ಮಾಡ್ತಾ ಇರೋರ ಬಗ್ಗೆ ಎಚ್ಚರಿಕೆ ಇದ್ದು ಅವರ ಹುನ್ನಾರಗಳನ್ನು ನಾವು ಅರಿತುಕೊಳ್ಳಲೇಬೇಕು. ಈ ಕನಸು ಬಿದ್ದು ಮೂರು ತಿಂಗಳವರೆಗೆ ನೀವು ಹೊರಗಡೆ ಯಾವ ಸಮಾರಂಭಕ್ಕೂ ಹೋಗಬಾರದು, ಮಾನಹಾನಿಯಾಗುವ ಸಂಭವ ಇರುತ್ತದೆ. ಇನ್ನೊಂದು ವಿಚಿತ್ರ ಕನಸಿನೊಂದಿಗೆ ನಾಳೆ ಬರ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.